Hi friends, welcome back to my channel. So ಈ ವಿಡಿಯೋ ಫುಲ್ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ನಿಮ್ಗೊಂಥರ ಡಿವೈನ್ ಫೀಲ್ ಆಗುತ್ತೆ. ಇನ್ನು ಇದರಲ್ಲಿ ನಾನು ಮೂರನೇ ಆಷಾಢ ಶುಕ್ರವಾರ ಪೂಜೆ ಕೂಡ ನಾನು ಮಾಡಿ ತೋರಿಸ್ತೀನಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ಜನ ಕೇಳಿದ್ರಿ, ಶುಕ್ರವಾರದ್ದು ಆಷಾಢ ಶುಕ್ರವಾರ ಪೂಜೆ ಹೇಗೆ ಮಾಡೋದು ಅಂತ. ತುಂಬಾ ಈಸಿ. ಏನಂದರೆ ನಿಮಗೆ ನಿಂಬೆಹಣ್ಣಿನ ದೀಪ ಹಚ್ಬೋದು, ಇಲ್ಲ ಬೆಲ್ಲದ ದೀಪ ಹಚ್ಬೋದು. ಈ ಥರ ಇದ್ರು 2 ದೀಪ, ಇಲ್ಲ 5 ದೀಪ, 11 ದೀಪ, 21 ದೀಪ, ಈ ಥರ ನಿಮ್ಗೆ ಎಷ್ಟು ಶಕ್ತಿ ಇರುತ್ತೆ ಅದರಲ್ಲಿ ಮಾಡ್ಕೊಂಡು ಹೋಗೋದು ದೀಪನ. ಏನಿಲ್ಲ, ಸ್ವಲ್ಪ ಅಕ್ಕಿ ತೊಗೊಂಡು ನಾವೇ ಮನೆಯಲ್ಲೇ ಮಾಡ್ಕೊಂಡ್ರೂ ಸಿಗುತ್ತೆ, ಕೆಲವೊಂದು ದೇವಸ್ಥಾನದಲ್ಲೂ ಕೂಡ ರೆಡಿಮೇಡ್ ಸಿಗುತ್ತೆ. ನಾನು ಇನ್ನು ಮನೆಯಲ್ಲೇ ಮಾಡ್ಕೊಂಡು ಹೋಗೋದು. ಒಂದು ದೇವಸ್ಥಾನದಲ್ಲಿ ಮಾತ್ರ ನಿಂಬೆಹಣ್ಣು ಗಿಡದಲ್ಲಿ ತುಂಬ ಏನು ಇನ್ನೂ ಸ್ವಲ್ಪ ಚಿಕ್ಕದಾಗಿತ್ತು, ಒಂದು ಸ್ವಲ್ಪ ಚೆನ್ನಾಗಿ ಹಣ್ಣಾಗಿದ್ದರೆ ಚೆನ್ನಾಗಿರುತ್ತೆ ನಿಂಬೆಹಣ್ಣು ದೀಪಕ್ಕೆ. ಸರಿಯಾಗಿ ಬರಲಿಲ್ಲ ದೀಪ ಎಲ್ಲ ಈ ಥರ ಮಡಚಿ ಮಾಡೋ ಅಂತ, ಅದಕ್ಕೆ ಹಂಗಾಗಿ ಅವತ್ತು ಅಂಗಡಿಲೇ ಅಲ್ಲೇ ದೇವಸ್ಥಾನದ ಪಕ್ಕದಲ್ಲಿ ಅಂಗಡಿಗಳಿರುತ್ತಲ್ಲ ಅಲ್ಲಿ ತೊಗೊಂಡಿದ್ದೆ. ಒಂದು ಸ್ವಲ್ಪ ಅಕ್ಕಿ ತೊಗೊಂಡೋಗ್ಬೇಕು, ಹೂವು ತೊಗೊಂಡೋಗ್ಬೇಕು, ನಿಂಬೆಹಣ್ಣು, ಒಂದು ಸ್ವಲ್ಪ ಬತ್ತಿ, ಎಣ್ಣೆ, ಊದ್ಗಡ್ಡಿ, ಬೆಂಕಿಪಟ್ಟಣ, ಇಷ್ಟನ್ನು ತೊಗೊಂಡೋಗ್ಬಿಟ್ಟು ಅಲ್ಲಿ ಎಲ್ಲ ರೆಡಿ ಮಾಡ್ಕೋಬೇಕು. ತಟ್ಟೆಗೆಲ್ಲ ಮೊದಲು ಅಕ್ಕಿನೆಲ್ಲ ಹಾಕ್ಬಿಟ್ಟು ಅದ್ರ ಮೇಲೆ ನಿಂಬೆಹಣ್ಣಿಟ್ಟು ಬತ್ತಿ ಹಾಕಿ ಆಯಿಲ್ ಹಾಕಿ ಹಚ್ಚಬೇಕು. ಸೊ ಇಷ್ಟೇ ಪ್ರೊಸೀಜರು, ಏನಿಲ್ಲ. 5 2 ಈ ಥರ ನಾನು ಹೇಳಿದ್ನಲ್ಲ, ಆ ಥರ ಸಂಖ್ಯೆಯಲ್ಲಿ ತೊಗೊಂಡೋದ್ರೆ ಸಾಕಾಗತ್ತೆ. ಇನ್ನು ಇವತ್ತು ಗುರುವಾರ, ಗುರುವಾರದ ವ್ಲಾಗು ಮತ್ತು ಶುಕ್ರವಾರದ ವ್ಲಾಗ್ ಎರಡು ವ್ಲಾಗು ನೀವು ಇದರಲ್ಲಿ ನೋಡ್ಬೋದು. ಆ್ಯಂಡ್ ಬೆಳಗ್ಗೆ ತಿಂಡಿ ಮಾಡ್ತಾಯಿದ್ದೆ.
ಹಾಗೆ ಇನ್ನು ಪ್ರತಿದಿನ ಆಮ್ಲದ ನೀರು ಕುಡಿತಾನೇ ಇದ್ದೀನಿ. ಇದು ಇನ್ನೇನು ಆಗ್ತಾ ಖಾಲಿ ಆಗ್ತಾ ಬರ್ತಿದೆ, ಇದು ಮತ್ತೆ ಪ್ರಿಪೇರ್ ಮಾಡ್ಕೋಬೇಕು. ಯಾರಾದರೂ ಮಿಸ್ ಆಗಿದರೆ ಮತ್ತೆ ನಾನು ಇನ್ನೊಂದು ಸಲ ಮಾಡಿದಾಗ ತೋರಿಸ್ತೀನಿ ಆಮ್ಲ ಕ್ಯೂಬ್ಸ್ ಹೇಗೆ ಮಾಡ್ಕೋಬೇಕು ಅಂತ. ಇದಕ್ಕೆ ಬರೀ ಆಮ್ಲ ಒಂದೇ ಅಲ್ಲ, ಬೇರೆ ಪದಾರ್ಥಗಳನ್ನೂ ಕೂಡ ಹಾಕೋಬೇಕು. ಇನ್ನು ನನ್ನ ಸೆಕೆಂಡ್ ಚಾನಲ್ ಇದೆ ನಯನ ಲೈಫ್ ಸ್ಟೈಲ್ ಅಂತ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಂದರೆ ಇದರಲ್ಲಿ ಲಾಂಗ್ ವೀಡಿಯೋಸ್ ಏನು ಹಾಕ್ತೀನಿ ಅದರಲ್ಲಿ ಈ ವೀಡಿಯೋಸ್ನ ಶಾರ್ಟಾಗಿ ಹಾಕ್ತೀನಿ. ಸೊ ನೋಡೋರ್ಗೂ ಇಷ್ಟ ಆಗುತ್ತೆ ಶಾರ್ಟ್ ವೀಡಿಯೋಸು. ಲಾಂಗ್ ವೀಡಿಯೋಸ್ ಇಷ್ಟ ಆದವ್ರಿಗೆ ಈ ಓಲ್ಡ್ ಚಾನಲಲ್ಲಿ ಇದರಲ್ಲಿ ನೋಡ್ಕೋಬೋದು ಅಂತ. ಇನ್ನು ಮೊಸರು ಬಜ್ಜಿ ಮಾಡಿದೆ. ಇಲ್ಲಿ ಸೌತೆಕಾಯಿ, ಒಂದು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಇಷ್ಟೇ ಹಾಕೋದು. ಬೇಕಿದ್ರೆ ನೀವು ಸ್ವಲ್ಪ ಜೀರಾ ಪೌಡರ್ನ ಆ್ಯಡ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ ಮೊಸರು ಬಜ್ಜಿಗೆ. ಇನ್ನು ಬೆಳಗ್ಗೆನೇ ತಿಂಡಿ ಪ್ರಿಪೇರ್ ಮಾಡಿಬಿಟ್ಟು ಇವಾಗ ವಾರದಲ್ಲಿ 2 ದಿನ ಬೆಳಗ್ಗೆ ಓಪನ್ ನೆಟ್ಸ್ ಅಂತ ಇರುತ್ತೆ. ಸೊ ಹಂಗಾಗಿ ಪ್ರಕುಲ್ 6 ಗಂಟೆಯಿಂದ 7:30ವರೆಗೂ ಮತ್ತೆ ಕ್ರಿಕೆಟಿಗೆ ಹೋಗ್ತಾನೆ ಬೆಳಗ್ಗೆ 2 ದಿನ ಮಾತ್ರ. ಬೆಳಗ್ಗೆ ಅಪ್ಪ ಬಿಟ್ಟು ಬರ್ತಾರೆ 6 ಗಂಟೆಗೆ, ನಾನು ಹೋಗಿ ಒಂದು 7:30 ಆ ಟೈಮಲ್ಲಿ ಕರ್ಕೊಂಡು ಬರ್ತೀನಿ. ಏನಕ್ಕಂದರೆ ಮತ್ತೆ 8:30ಗೆ ಬಸ್ ಬಂದುಬಿಡುತ್ತೆ. 1 ಅವರಲ್ಲಿ ಅವ್ನು ಬಂದು ಸ್ನಾನ ಮಾಡಿ ತಿಂಡಿ ತಿಂದು ರೆಡಿ ಆಗಬೇಕು. ಸೊ ಈ ಥರ 2 ದಿನ ಮತ್ತೆ ಎಕ್ಸ್ಟ್ರಾ ಕೆಲಸನೇ ಬಿತ್ತು. ಓಪನ್ ನೆಟ್ಸ್ ಅಂತ ಅಲ್ಲೂ ಕೂಡ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಹಾಗಾಗಿ ಪಾಪ ಅವ್ನು ಬೆಳಗ್ಗೆ ಕೂಡ ಹೋಗ್ತಿದ್ದಾನೆ, ಮತ್ತು ಸಂಜೆ ಕೂಡ ಇರುತ್ತೆ. ಅಂದರೆ 2 ದಿನ ಬೆಳಗ್ಗೆ ಸ್ವಲ್ಪ ನಿದ್ದೆ ಇರಲ್ಲ, ಎದ್ದು ಹೋಗ್ತಾ ಇರಬೇಕು. ಇನ್ನು ಒಂದು ಬಾಕ್ಸ್ ಸ್ನ್ಯಾಕ್ಸ್ಗೆ ಮಖಾನ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಕೊಡ್ತಾಯಿದ್ದೀನಿ. ಕೆಲವೊಂದು ಸಲ ಪೆಪ್ಪರ್ ಪೌಡ್ರ್ ಕೂಡ ಹಾಕಿ ಕೊಡ್ತೀನಿ. ಉಪ್ಪಾದರೆ ಒಂದು ಸ್ವಲ್ಪ ಉಪ್ಪುಪ್ಪಾಗಿ ಚೆನ್ನಾಗಿರುತ್ತೆ. ಇನ್ನು ಮಖಾನ ಕ್ಯಾಲ್ಶಿಯಂ ತುಂಬ ಯಥೇಚ್ಛವಾಗಿರುತ್ತೆ ಇದರಲ್ಲಿ. ಸೊ ಹಂಗಾಗಿ ವೀಕ್ಲಿ ಟ್ವೈಸ್ ಮಖಾನ ಸ್ನ್ಯಾಕ್ಸು ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ತೀನಿ ಇಬ್ಬರಿಗೂ. ಇನ್ನು ಲಶಿಕಾನ ಕೂಡ ಬಿಟ್ಟು ಬರೋದಕ್ಕೆ ಹೋಗ್ತಾ ಇದ್ದೀನಿ. ಇವತ್ತೊಂದು ಸ್ವಲ್ಪ ಕ್ಲೌಡಿ ಕ್ಲೈಮೇಟ್ ಇತ್ತು. ಆ್ಯಂಡ್ ಹಾಗೆ ಫ್ರೂಟ್ಸ್ದು ಮಾಡಿದ್ನಲ್ಲ ನಾನು, ಪೇಪರ್ ಕ್ರಾಫ್ಟು ಗ್ರೇಪ್ಸ್ದು, ಅದನ್ನೆಲ್ಲ ಗಾಡೀಲಿ ತೊಗೊಂಡು ಹೋಗೋಕ್ಕಾಗಲ್ಲ, ಹಂಗಾಗಿ ಸರಿ ಕಾರಲ್ಲೇ ಹೋದೆ. ಇನ್ನು ಅಲ್ಲೇ ಹೋಗ್ಬಿಟ್ಟು ಎಲ್ಲ ಸ್ಟಾಪಲ್ ಮಾಡಿಬಿಟ್ಟು ಕೈಗೆ ತಲೆಗೆ ಎಲ್ಲನೂ ಹಾಗೆ ಬಂದಿದ್ದೀನಿ. ಬೇರೆ ಮಕ್ಕಳಿಗೆಲ್ಲ ಅವ್ರವ್ರ ಪೇರೆಂಟ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಒಬ್ಬೊಬ್ಬರು ಮಕ್ಕಳು ಒಂದೊಂದು ಥರ ಹಾಕಿದ್ರು, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮಕ್ಕಳು ಕೂಡ ತುಂಬ ಒಂಥರ ಕಲರ್ಫುಲ್ಲಾಗಿ ಫೀಲ್ ಆಗ್ತಾರೆ. ಇನ್ನು ಇವತ್ತು ಸ್ವಲ್ಪ ಬೇಗನೆ ಮುಗೀತು, 2 ಅವರ್ಸ್ಗೆ ಸ್ಕೂಲ್ ಮುಗೀತು. ಇನ್ನು ಅಲ್ಲೇ ಇದ್ದು ಕರ್ಕೊಂಡು ಬಂದೆ. ಇಲ್ಲಿ ಬರ್ತಾ ಸ್ಟಡಿ ಟೇಬಲ್ ತೊಗೋಬೇಕು ಅಂತ ಒಂದು ಈ ಕಡೆ ಹೋದಾಗೆಲ್ಲ 3-4 ಸಲ ನೋಡ್ತಾ ಇದ್ದೆ, ತೊಗೋಬೇಕು ತೊಗೋಬೇಕು, ಮಕ್ಕಳಿಗೆ ಆರಾಮಾಗಿರುತ್ತೆ ಓದ್ಕೊಳ್ಳೋದಕ್ಕೆ, ಹೋಮ್ವರ್ಕ್ ಬರೆಯೋದಕ್ಕೆ ಅಂದ್ಬಿಟ್ಟು. ಸರಿ ಇಲ್ಲಿ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ಇದು ಕೋತಿತೋಪಲ್ಲಿದೆ. ಕೋತಿತೋಪಲ್ಲಿ ಪೆಟ್ರೋಲ್ ಬಂಕ್ ಇದೆಯಲ್ಲ, ಅದ್ರ ಮುಂದೆನೇ ಇಟ್ಟಿರ್ತಾರೆ ರೋಡಲ್ಲಿ. ಸೊ 2 ಸ್ಟಡಿ ಟೇಬಲ್ ತೊಗೊಂಬಂದೆ. ಒಂದು ಸ್ವಲ್ಪ ಬಾರ್ಗೇನ್ ಮಾಡಿದ್ರೆ 2 ಸೇರಿ ಒಂದು 500 ರೂಪಾಯಿ ಕೊಟ್ಟರು. ಮೊದಲು 280 290 ಅಂತ ಹೇಳ್ತಾಯಿದ್ರು. ನಾನು 200ಗೆ ಕೊಡಿ ಅಂತ ಕೇಳ್ತಾಯಿದ್ದೆ, ಬಟ್ ಅವರು ಆಗಲ್ಲ ಅಂದರು. ಸರಿ ಹಾಗಾಗಿ 250 ಒಂದಕ್ಕೆ ಕೊಟ್ಬಿಟ್ಟು ಬಂದೆ. ಇನ್ನು ಇದು ನಮ್ಮದು ಹಳೆ ಮನೆ ಕಾರ್ ಶೆಡಲ್ಲಿ ಏನಿದೆ, ಇದು ಒಳ್ಕಲ್ ಅಂತಾರಲ್ಲ, ಅದನ್ನೆಲ್ಲನೂ ಇಟ್ಟಿದ್ದಾರೆ ಇಲ್ಲಿ. ಸಿಂಕು ಒಳ್ಕಲೆಲ್ಲ ಇರುತ್ತೆ. ಬೇಕು ಅಂದಾಗ ಆರ್ಡರ್ಸ್ ಬಂದಾಗ ಕೊಡ್ತಿರ್ತಾರೆ.
ಸೊ ಮನೇಲೇ ಒಂದಿತ್ತಲ್ಲ, ನಾವೊಂದು ಯೂಸ್ ಮಾಡೋಣ, ಯಾಕೆ ಅಷ್ಟೊಂದಿದ್ರೂ ನಾವು ಯೂಸೇ ಮಾಡಲ್ಲ. ಈ ಚಟ್ನಿ ರುಬ್ಬೋದಕ್ಕೆ, ಈ ಬದನೆಕಾಯಿ ಟೊಮೆಟೊ ಬಜ್ಜಿ ರುಬ್ಬೋದಕ್ಕೆ, ಮತ್ತು ದೋಸೆ ಹಿಟ್ಟು ರುಬ್ಬೋದಕ್ಕೆ, ಇಡ್ಲಿ ಹಿಟ್ಟು ರುಬ್ಬೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಚಟ್ನಿಗಳೆಲ್ಲ, ಒಳ್ಳೆ ಟೇಸ್ಟ್ ಸಿಗುತ್ತೆ. ಹಾಗಾಗಿ ಒಂದು ತೊಗೊಂಡು ಹೋಗೋಣ ನೋಡೋಣ ಅಂದ್ಬಿಟ್ಟು ತೊಗೊಂಡ್ವಿ. ಇದು ಒಂದು 5 ದಿನ ಚೆನ್ನಾಗಿ ಮರಳು ಹಾಕಿಬಿಟ್ಟು ಗ್ರೈಂಡ್ ಮಾಡಬೇಕು, ಆವಾಗ ಚೆನ್ನಾಗಿ ಅದು ಸೀಸನ್ ಥರ ಆಗುತ್ತೆ. ಚೆನ್ನಾಗಿದೆ. ಮೇಲ್ಗಡೆ ಒಂದು ಹಿಡ್ಕೊಳ್ಳೋದಕ್ಕೆ ಸ್ಟೀಲ್ದು ಗ್ರಿಪ್ ಕೂಡ ಇದೆ, ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ತೊಗೊಂಡು ಬಂದ್ವಿ. ಸರಿ, ಫ್ರೀ ಇದ್ದಾಗೆಲ್ಲ ಸ್ವಲ್ಪ ಮರಳು ಹಾಕ್ಬಿಟ್ಟು ರುಬ್ಬೋಣ, ಆಮೇಲೆ ಅದೆಲ್ಲ ಸೆಟ್ ಆದಮೇಲೆ ಇನ್ನು ಸ್ವಲ್ಪ ಏನಾದರೂ ರುಬ್ಬೋದೆಲ್ಲ ಇದ್ದರೂ ತುಂಬ ಟೇಸ್ಟಿ ಚೆನ್ನಾಗಿರುತ್ತೆ. ಎಲ್ಲ ಹಳೆ ಕಾಲದ ಪದ್ಧತಿನೇ ತುಂಬ ಚೆನ್ನಾಗಿರೋದು. ಇವಾಗ ಮಿಕ್ಸಿ ಗ್ರೈಂಡರು ಅದು ಇದು ಅಂತ ಎಲ್ಲ ಬಂದು ರುಚಿನೂ ಇರಲ್ಲ, ಎಂಥದ್ದು ಇರಲ್ಲ. ನಮ್ಗೆ ಇದೊಂಥರ ಎಕ್ಸಸೈಸ್ ಅನ್ನೋ ಥರನೂ ಇರುತ್ತೆ ಇದು ಮಾಡಿದಾಗ. ಒಂದು ಸ್ವಲ್ಪ ಮರಳಾಕ್ಬಿಟ್ಟು ರುಬ್ಬಿದ್ರೆ ಸೀಸನ್ ಥರ ಆಗುತ್ತೆ. ಸೊ ಹಂಗಾಗಿ ಫ್ರೀ ಇದ್ದಾಗೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಹಂಗೆ ಮಾಡ್ತಾಯಿದ್ರೆ ಅದು ಚೆನ್ನಾಗಿ ನುಣ್ಣಗೆ ಆಗುತ್ತೆ. ಇನ್ನೂ ಒಂದು ಸ್ವಲ್ಪ ಮರಳೇನೋ ಇತ್ತು, ಅದನ್ನು ಸ್ವಲ್ಪ ಹಾಕಿ ಮಾಡ್ತಾಯಿದ್ವಿ. ಏನೋ ಇಷ್ಟ, ಹಳೆ ಕಾಲದ ಪದ್ಧತಿ ಫಾಲೋ ಮಾಡಬೇಕು, ಹಳೆ ಕಾಲದ ಎಲ್ಲ ಮಾಡಬೇಕು. ಬಟ್ ಏನಂದರೆ ಇವಾಗ ನಮಗೆ ಟೈಮ್ ಇಲ್ಲ. ಆವಾಗಿನ ಕಾಲದಲ್ಲಿ ನಮಗಿದ್ದಂಗೆ ಟೈಮ್ ಇಲ್ಲ. ಆವಾಗ ಫಿಸಿಕಲ್ ಸ್ಟ್ರೆಸ್ ಇತ್ತು, ಇವಾಗ ಮೆಂಟಲ್ ಸ್ಟ್ರೆಸ್ಸೇ ಜಾಸ್ತಿ ಆಗಿಬಿಟ್ಟಿದೆ ನಮಗೆ. ಸೊ ಹಾಗಾಗಿ ಅದಕ್ಕೂ ಇದಕ್ಕೂ ಮ್ಯಾಚ್ ಆಗ್ತಾಯಿಲ್ಲ. ಬಟ್ ಆದಷ್ಟು ಮಟ್ಟಿಗೆ ನಾನು ಟ್ರೈ ಮಾಡ್ತಿದ್ದೀನಿ ಹಳೆ ಕಾಲದ್ದು ಎಲ್ಲನೂ ಫಾಲೋ ಮಾಡೋದಕ್ಕೆ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲನೂ ಫಾಲೋ ಮಾಡ್ತಿದ್ದೀನಿ, ಊಟದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಪ್ರತಿಯೊಂದು. ಇನ್ನು ನಾಳೆ ಗುರುಪೂರ್ಣಿಮೆ ಕೂಡ ಇತ್ತು. ಸೊ ನಾವೇನು ಅದನ್ನೇನು ಸೆಲೆಬ್ರೇಟ್ ಏನು ಮಾಡೋದಿಲ್ಲ. ಸೊ ಗುರುಗಳಿಗೆ ಒಂದು ವಂದನೆಗಳನ್ನ ತಿಳಿಸೋದು. ಇನ್ನು ಸಾಯಿಬಾಬಾ ದೇವಸ್ಥಾನದಲ್ಲಂತೂ ತುಂಬ ಜನ ಇರ್ತಾರೆ. ಲಾಸ್ಟ್ ವೀಕೆ ನಾವು ಹೋದಾಗಲೂ ತುಂಬ ಕ್ಯೂ ಇತ್ತು. ಈ ಸಲ ಅಂತೂ ಇನ್ನು ಕಾಲಿಡೋದಕ್ಕಾಗಲ್ಲ, ಅಷ್ಟು ಕ್ಯೂ ಇರುತ್ತೆ ಗುರುಪೂರ್ಣಿಮೆ ದಿನ. ಇನ್ನು ಸಂಜೆ ದೀಪ ಕೂಡ ಹಚ್ತಾ ಇದ್ದೆ ನಾನು. ಇನ್ನು ಸಂಜೆ ದೀಪ ಹಚ್ಬಿಟ್ಟು ಸ್ವಲ್ಪ ಮಲ್ಲೆ ಹೂವು ತೊಗೊಂಡಿದ್ವಿ. ಇನ್ನು ನಾನೊಂದು ಸ್ವಲ್ಪ, ಲಶಿಕಾ ಒಂದು ಸ್ವಲ್ಪ ಮುಡ್ಕೊಳ್ತಾ ಇದ್ವಿ. ಲಶಿಕಂಗೆ ಇತ್ತೀಚೆಗೆ ಅಂತೂ ಹೂವು ಮುಡ್ಸಮ್ಮ, ಗುಲಾಬಿ ಮುಡ್ಸು ಅಂತಾಳೆ. ಗುಲಾಬಿ ಗಿಡದಲ್ಲಿರುತ್ತಲ್ಲ, ಅದು ನೋಡಿದಾಗೆಲ್ಲ ಇದನ್ನು ಮುಡ್ಸು ಮುಡ್ಸು ಸ್ಕೂಲ್ಗೆ ಅಂತ ಹೇಳ್ತಿರ್ತಾಳೆ. ಸೊ ನಾವು ಹೇಗೆ ಕಲಿತೀವಿ, ಮಕ್ಕಳು ಕೂಡ ಹಾಗೆ ಕಲಿತಾರೆ ಅನ್ನೋದಕ್ಕಿದೆ ಎಕ್ಸಾಂಪಲ್ಲು. ನಾನು ಯಾವಾಗಲೂ ಗುಲಾಬಿ ಹೂವು ಅದನ್ನೆಲ್ಲ ಮುಡ್ಕೊಳ್ಳೋದು ನೋಡಿರ್ತಾಳಲ್ಲ, ಅವಳಿಗೂ ಅದೇ ಬೇಕು. ಸೊ ಆ ಥರ. ಸೊ ನಾವು ಏನು ಮಾಡ್ತೀವಿ ಕೆಲಸ ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅದನ್ನು ಮಕ್ಕಳು ನೋಡಿ ಅದನ್ನೇ ಕಲಿತಾರೆ. ಸೊ ಹಾಗಾಗಿ ಯಾವಾಗಲೂ ಪಾಸಿಟಿವ್ ಆಗಿರಿ, ಒಳ್ಳೆ ಕೆಲಸಗಳನ್ನ ಮಾಡಿ ಅಂತ ಹೇಳ್ತೀನಿ. ಇನ್ನು ಇದು ಅಲಸಂಡೆ ವಡೆ ಮಾಡಿದರು ಮಧ್ಯಾಹ್ನ.
ಅದೊಂದು ಸ್ವಲ್ಪ ಇತ್ತು. ಒಂದೇ ಒಂದು ಟೇಸ್ಟ್ ಮಾಡ್ತಾಯಿದ್ದೆ ಹಾಗೆ ನಿಂತ್ಕೊಂಡು. ಇನ್ನು ಈ ವಡೆ ಪಕೋಡ ನೋಡಿದ್ರೆ ಬಾಯಿ ಸುಮ್ಮನೆ ಇರಲ್ಲ, ತಿಂತಾನೆ ಇರಬೇಕು ಅಂತ ಅನಿಸತ್ತೆ. ಇನ್ನು ಸಂಜೆಗೆ ಸ್ವಲ್ಪ ಆಮ್ಲೆಟ್ ಹಾಕೋಣ ಅಂದ್ಬಿಟ್ಟು ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಸಿರು ಮೆಣಸಿನ್ಕಾಯಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೆ ಸಖತ್ತಿರುತ್ತೆ ಟೇಸ್ಟು. ಇನ್ನು ಸ್ನ್ಯಾಕ್ಸ್ಗೂ ಕೂಡ ಆಗುತ್ತೆ ಅಂದ್ಬಿಟ್ಟು ಇನ್ನು ಪ್ರಕುಲ್ ಇವತ್ತು ಕ್ರಿಕೆಟ್ಗೆ ಏನು ಹೋಗಿರಲಿಲ್ಲ, ಸ್ನ್ಯಾಕ್ಸ್ಗೆ ಆಗುತ್ತೆ ಮತ್ತು ನಮಗೆ ರಾತ್ರಿಗೂ ರೈಸ್ ಸಾಂಬಾರು ಏನಾದರೂ ಮಾಡ್ಕೊಂಡಾಗ ಸೈಡ್ಸ್ಗಿರುತ್ತೆ ಅಂದ್ಬಿಟ್ಟು ಇದನ್ನು ಮಾಡಿಕೊಡ್ತಾಯಿದ್ದೆ. ತುಂಬ ಸೂಪರ್ ಇರುತ್ತೆ ಈ ಥರ ಆನಿಯನ್ನು ಟೊಮೆಟೊ ಚಿಲ್ಲೀಸ್ ಎಲ್ಲ ಹಾಕಿ ಆಮ್ಲೆಟ್ ಮಾಡಿದ್ರೆ. ಇನ್ನೊಂದು ಸ್ವಲ್ಪ ಸ್ನ್ಯಾಕ್ಸಿಗೆ ಆಮ್ಲೆಟ್ ಮಾಡಿಕೊಟ್ಟೆ, ಹಾಗೆ ಸೌತೆಕಾಯಿಗೆ ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿ ಕೊಟ್ಟೆ. ಇದಕ್ಕೆ ಮುಂದೆ ಇನ್ನು ಯಾವ ಅಂಗಡಿ ಸ್ನ್ಯಾಕ್ಸು ಇಲ್ಲ, ಎಂಥ ಸ್ನ್ಯಾಕ್ಸು ಇಲ್ಲ. ಒಳ್ಳೆ ಫುಡ್ಡು, ಹೈಡ್ರೇಟ್ ಆಗು ಇರುತ್ತೆ, ಪ್ರೋಟೀನ್ ಕೂಡ ಸಿಗುತ್ತೆ. ಇನ್ನು ಸ್ಟಡಿ ಟೇಬಲ್ ಏನು ತಂದಿದ್ನಲ್ಲ ಅದನ್ನು ಯೂಸ್ ಮಾಡ್ತಿದ್ದಾರೆ ಖುಷಿ ಖುಷಿಯಿಂದ. ಅದನ್ನು ನೋಡಿದಾಗೆಲ್ಲ ಅಮ್ಮ ಹೋಮ್ವರ್ಕ್ ಬರಿತೀನಿ ಹೋಮ್ವರ್ಕ್ ಬರಿತೀನಿ ಅಂತ ಲಶಿಕಾ ಹೇಳ್ತಾ ಇದ್ಲು. ಏನಾದರೂ ಒಂದು ತಂದರೆ ಅಷ್ಟೇ ಮಕ್ಕಳು ಅದನ್ನು ಇಷ್ಟಪಟ್ಟು ಅದನ್ನು ಆ ಕೆಲಸನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ತುಂಬ ಕಂಫರ್ಟಬಲ್ ಆಗಿ ಕೂಡ ಇತ್ತು. ನೀನು ಕೆಳಗಡೆ ಕೂರೋವಾಗಲೂ ಯೂಸ್ ಮಾಡ್ಕೋಬೋದು, ಸೋಫಾ ಮೇಲೆ ಯೂಸ್ ಮಾಡ್ಬೋದು, ಎಲ್ಲಿ ಕೂತ್ಕೊಂಡ್ರೂ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಇನ್ನು ನನಗೂ ಕೂಡ ಈ ಲ್ಯಾಪ್ಟಾಪ್ ಇಟ್ಕೊಂಡು ಎಡಿಟಿಂಗ್ ಮಾಡೋಕ್ಕೆ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಎಲ್ಲದಕ್ಕೂ ಆಗುತ್ತೆ ಅಂತಲೇ ಒಂದೆರಡು ತಂದೆ. ಇದು ನೆಕ್ಸ್ಟ್ ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ I hope ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದೆ ಅಂತ ಅನಿಸುತ್ತೆ. ಈ ಥರನೇ ಕಂಟೆಂಟ್ ಇಲ್ಲ, ಇಲ್ಲ ಏನಾದರೂ ಚೇಂಜ್ ಮಾಡಲಾ ಅಂತ ನನಗೆ ತಿಳಿಸಿ. ಯಾವ ಥರ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಅದನ್ನು ನಾನು ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇಲ್ಲ ಇದೇ ಥರ ಮಾಡಿ ವೀಡಿಯೋಸ್ ಅಂತಲೂ ಹೇಳಿದ್ರು ಇದೇ ಥರನೇ ನಾನು ಕಂಟಿನ್ಯೂ ಮಾಡ್ಕೊಳ್ತೀನಿ. ಇನ್ನು ಇದು ಕಡಲೆ ಬೀಜ ಚಟ್ನಿ ಮಾಡೋದಕ್ಕೆ ಈ ಥರ ಮೊಸೊಪ್ದು ಮಸಿಯೋದಿರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡ್ರೆ ಸಿಪ್ಪೆ ಎಲ್ಲ ಆರಾಮಾಗಿ ಬಂದ್ಬಿಡತ್ತೆ. ಕೈಯಲ್ಲಿ ಈ ಥರ ಮಾಡ್ಕೋಬೇಕು ಅಂತ ಅವಶ್ಯಕತೆ ಏನಿಲ್ಲ. ಇನ್ನು ಫ್ರೆಶ್ ಆಗಿರುವಂಥದ್ದು ಲಾನಲ್ಲೇ ಒಂದು ಗಿಡ ಹಾಕಿದ್ವಿ ನಮ್ಮ ಮನೆ ಇದರಲ್ಲೇ, ಸಕ್ಕದಾಗಿ ಬಂದಿದೆ ಇದು ಮಾತ್ರ. ಇನ್ನೊಂದು ಸ್ವಲ್ಪ ಬದನೆಕಾಯಿ ಇನ್ನೊಂದು ಸ್ವಲ್ಪ ಅರ್ಧ ಇತ್ತು, ಅದನ್ನು ಕೂಡ ಕಟ್ ಮಾಡಿಬಿಟ್ಟು ಇದಕ್ಕೆ ಪಲ್ಯ ಮಾಡೋಣ ಅಂದ್ಬಿಟ್ಟು ಡ್ರೈ ಪಲ್ಯ ಮಾಡಿದ್ರೆ ಸೂಪರ್ ಟೇಸ್ಟ್ ಇರುತ್ತೆ, ಬೇಗನೆ ಆಗೋಗುತ್ತೆ. ರೆಸಿಪಿ ನಾನು ಯಾವಾಗನ ಬೇರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಸೂಪರಾಗಿರುತ್ತೆ ಅನ್ನ ಸಾಂಬಾರಿಗೆ, ಸೈಡ್ ಡಿಶ್ಗೆ ಇದು. ಇನ್ನು ಇವತ್ತು ದೋಸೆ ಇತ್ತು. ದೋಸೆ ಇದ್ರೂ ಅಮ್ಮ ನಂಗೆ ನೀರು ದೋಸೆ ಮಾಡಿಕೊಡು ಮಧ್ಯಾಹ್ನ ಬಾಕ್ಸ್ಗೆ ಅಂತಿದ್ದ. ಅವ್ನಿಗೆ ನೀರು ದೋಸೆ ಅಂದರೆ ಪ್ರಕುಲ್ಗೆ ಸಖತ್ ಇಷ್ಟ ಆಗುತ್ತೆ. ಇದು ಹಾಟ್ ಬಾಕ್ಸ್ ಇದು. ದೋಸೆ ಇಡ್ಲಿ ಈ ಥರದ್ದೆಲ್ಲ ಹಾಕೊಟ್ರೆ ಬಿಸಿ ಬಿಸಿಯಾಗಿ ಮಧ್ಯಾಹ್ನದವರೆಗೂ ಹಾಗೇ ಇರುತ್ತೆ. ಇಲ್ಲ ಪಾಪ ಅವ್ರಿಗೂ ತಿನ್ನೋದಕ್ಕೆ ಒಂಥರ ಇರುತ್ತಲ್ವ ತಣ್ಣಗೆ, ಹಾಗಾಗಿ ಹಾಟ್ ಬಾಕ್ಸ್ ಒಂದು ಚಿಕ್ಕದಿತ್ತು, ಅದರಲ್ಲೇ ಹಾಕಿ ಕೊಟ್ಟೆ. ಇನ್ನು ದೋಸೆ ಚಟ್ನಿ ಬೆಂಡೆಕಾಯಿ ಪಲ್ಯ ಮಾಡಿರೋದು ಸೂಪರ್ ಕಾಂಬಿನೇಷನ್ ಇತ್ತು. ಇನ್ನು ಈ ಗಿಡ ನೋಡ್ತಿದ್ದೀರಲ್ಲ, ನೆರಳಿಗೆ ಒಂದು ಕಲರು, ಬಿಸಿಲಿಗಿಟ್ರೆ ಒಂದು ಕಲರ್ ಆಗುತ್ತೆ. ಸೊ ಪರ್ಪಲ್ಲು ಗ್ರೀನಿಶು ಇದೊಂಥರ ಡಿಫ್ರೆಂಟ್ ಆಗಿರುತ್ತೆ ಗಿಡದಲ್ಲಿ, ನಮ್ಗೆ ಅದು ಅರ್ಥನೇ ಆಗಲ್ಲ ನೇಚರು ಅಷ್ಟು ಚೆನ್ನಾಗಿರುತ್ತೆ. ನಾವು ಯೂಸ್ ಮಾಡ್ತಾ ಮಾಡ್ತಾನೆ ಗಿಡಗಳ ಬಗ್ಗೆ ನಮಗೆ ಗೊತ್ತಾಗೋದಕ್ಕೆ ನಮಗೆ ಒಂದು ಐಡಿಯಾ ಸಿಗತ್ತೆ.
ಹಾಗೆ ಇಲ್ಲಿ ಒಂದು ಇದನ್ನು ಮಾಡಿಸಿದ್ರು ಅಪ್ಪ ಕಲ್ಲಲ್ಲಿ. ಏನಕ್ಕೆ ಅಂದರೆ ನಾವು ಹೇಳಿದ್ವಿ ಕೊತ್ತಂಬರಿ, ಏನಾದರೂ ಒಂದು ಸೊಪ್ಪು, ಈ ಥರ ಪಾಲಕ್ ಸೊಪ್ಪು, ಆಲ್ರೆಡಿ ಪುದೀನ ಸೊಪ್ಪು ಒಂದು ಪಾಟಲ್ಲಿ ಬೆಳೀತಿದೆ, ಮೆಂತ್ಯ ಸೊಪ್ಪು, ಇಷ್ಟನ್ನು ಒಂದು ಇದ್ರಲ್ಲಿ ಹಾಕಿಬಿಟ್ಟು ಮೂರು ಭಾಗಗಳು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು ದೊಡ್ಡದಾಗಿ ತೊಗೊಂಡು ಬಂದಿದ್ದಾರೆ. ಇದನ್ನು ಸ್ವಲ್ಪ ಸೆಟ್ ಮಾಡಬೇಕು. ಸ್ವಲ್ಪ ಕೊತ್ತಂಬರಿ, ಪಾಲಕು, ಮೆಂತ್ಯ ಸೊಪ್ಪು ಇವನ್ನೆಲ್ಲ ಸ್ವಲ್ಪ ಬೀಜ ಹಾಕಿದ್ರೆ ಸೀಡ್ಸು ಚೆನ್ನಾಗಿ ಬರುತ್ತೆ ಅಂತ. ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೆ ತಲೆಗೆ, ಹೇರ್ ಆಯಿಲ್ ಮಾಡಿಕೊಂಡು ಹೆಡ್ ಬಾತ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತಲ್ವ, ಹಾಗಾಗಿ ಇನ್ನೊಂದು ಸ್ವಲ್ಪ ಬೇಳೆ ಹಾಕ್ತಾಯಿದ್ದೆ ಸಾಂಬಾರಿಗೆ. ಬೇಳೆದು ಹಾಕ್ಬಿಟ್ಟು ನೆನೆಸ್ಬಿಟ್ಟು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಒಂದು ಅರ್ಧ ಗಂಟೆ ಆದರೂ ಬೇಳೆನ ನಾನು ನೆನೆಸ್ಕೋತೀನಿ ನೀರಲ್ಲಿ, ಆವಾಗ ಗ್ಯಾಸ್ಟ್ರಿಕ್ ಥರ ಈ ಥರದ್ದೆಲ್ಲ ಏನೂ ಆಗೋದಿಲ್ಲ. ಇನ್ನು ಮೊಸಪ್ಪು ಮಾಡಬೇಕು ಅಂತಲೇ ಇದನ್ನು ಬೇಳೆಗೆ ಹಾಕ್ಕೊಳ್ತಾ ಇದ್ದೆ. ಇನ್ನು ಇಲ್ಲಿ ನೋಡ್ತಿದ್ರಲ್ಲ, ಈ ಥರ ಎಲ್ಲ ಸೆಟ್ ಮಾಡಿದ್ದಾರೆ. ಅಪ್ಪಂಗೆ ಸ್ವಲ್ಪ ತುಂಬ ಐಡಿಯಾಗಳು ಇದರಲ್ಲಿ, ಕಲ್ಲಿಂದೆಲ್ಲ ಹೆಂಗೆ ಮಾಡೋದು ಅಂದ್ಬಿಟ್ಟು ಕೆಳಗಡೆ ಕಡಪ ಕಲ್ಲು ಹಾಕ್ಬಿಟ್ಟು ಸುತ್ತಲೂ ಗ್ರಾನೈಟ್ ಹಾಕ್ಬಿಟ್ಟು ಒಂಥರ ಏನೋ ಬಾಕ್ಸ್ ಥರ ಮಾಡಿದ್ದಾರೆ. ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಬೀಜಗಳು ಹಾಕಿದ್ರೆ ಸೀಡ್ಸ್ ಏನಿದೆ ಅದನ್ನೆಲ್ಲ ಹಾಕ್ಬೋದು ಆರಾಮಾಗಿ. ಇನ್ನು ಕೋತಿಗಳು ಒಂದು ಸ್ವಲ್ಪ ಇದಿದೆ, ಅವೆಲ್ಲ ಓಡಾಡ್ತಿರುತ್ತೆ ಮನೆ ಹತ್ರ. ಅವನ್ನೆಲ್ಲ ಸ್ವಲ್ಪ ಬೆಳೆದಾಗ ನೋಡ್ಕೋಬೇಕು ಆದಷ್ಟು ಮಟ್ಟಿಗೆ, ಇಲ್ಲಾಂದರೆ ನೋಡಿಬಿಟ್ಟು ಕಿತ್ತಾಕೋದು ತಿಂದಾಕೋದು ಎಲ್ಲನೂ ಮಾಡಿಬಿಡುತ್ತೆ, ಹಾಳು ಮಾಡಿಬಿಡುತ್ತೆ. ಇನ್ನು ಇಲ್ಲಿ ಲಾನಲ್ಲಿರುವಂಥದ್ದು ಒಂದು ಸ್ವಲ್ಪ ಮಣ್ಣೆಲ್ಲ ಹಾಕ್ತಿದ್ದಾರೆ. ಇದೊಂದು ಸ್ವಲ್ಪ ಚೆನ್ನಾಗಿ ಸೆಟ್ ಮಾಡ್ಕೋಬೇಕು. ಸ್ವಲ್ಪ ಮಣ್ಣು ಹಾಕಿ ನೀರು ಹಾಕಿ ಸೆಟ್ ಆದಮೇಲೆ ಸೀಡ್ಸ್ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ಫಿಸಿಕಲ್ ವರ್ಕ್ ಬೇಕು ಅಂದರೆ ಈ ಥರ ಲಾನಲ್ಲಿ ಮಾಡ್ಕೊಳ್ತಾ ಇರ್ತೀವಿ, ಒಳ್ಳೆ ಫಿಸಿಕಲ್ ವರ್ಕ್ ಆಗುತ್ತೆ. ಈ ಥರ ಫಾರ್ಮಿಂಗ್ ಮಾಡೋದು, ಹಾರ್ವೆಸ್ಟಿಂಗ್ ಮಾಡೋದು, ಏನಾದರೂ ಗಿಡಗಳಿಡೋದು ಈ ಥರದ್ದು. ಆ್ಯಂಡ್ ಹಾಗೆ ನೇಚರ್ ಜೊತೆನೇ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ದಂಗೂ ಇರುತ್ತೆ. ಇನ್ನು ಇವತ್ತು ಸ್ವಲ್ಪ ಹಿಂದೆಯೇ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ ಅಡುಗೆನ.
ಇನ್ನು ಇವತ್ತು ಕೊಲ್ಲಾಪುರಮ್ಮ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪ ಹಚ್ಚಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಇನ್ನು ಇದು ಮೂರನೇ ಆಷಾಢ ಶುಕ್ರವಾರ. ಫಸ್ಟ್ ಚೌಡೇಶ್ವರಿಗೆ ಹೋಗಿದ್ವಿ, ಸೆಕೆಂಡ್ ಚಾಮುಂಡೇಶ್ವರಿಗೆ ಹೋಗಿದ್ವಿ. ಈ ಸಲ ಕೊಲ್ಲಾಪುರಂಗೆ ಹೋಗೋಣ ಅಂತ. ಚೌಡೇಶ್ವರಿ ಆದಮೇಲೆ ಕೆಂಪಮ್ಮಗೆ ಸುಮ್ಮನೆ ಹೋಗಿ ಬಂದಿದ್ವಿ ಆವತ್ತು ದೇವಸ್ಥಾನಕ್ಕೆ. ಹಾಗಾಗಿ ಇವತ್ತು ಹೀಗೆ ರೆಡಿ ಆಗಿದ್ದೀನಿ. ಮಧ್ಯಾಹ್ನ ಪೂಜೆ ಎಲ್ಲ ಆದಮೇಲೆ ಒಂದು 11 ಗಂಟೆಗೆ ಹೋಗಿ ಬರೋಣ ಅಂತ ಅಂದ್ಕೊಂಡು. ಇನ್ನು ಇವತ್ತು ಕೂಡ ಮಲ್ಲಿಗೆ ಹೂವು ಮುಡ್ಕೊಂಡು ಹೋಗ್ತಿದ್ದಾಳೆ ಲಶಿಕಾ ಸ್ಕೂಲ್ಗೆ. ಅವಳಿಗೆ ಸಖತ್ ಇಷ್ಟ, ಅದು ಸ್ಮೆಲ್ ಬರ್ತಿರುತ್ತೆ. ಹಂಗಾಗಿ ಅವಳಿಗೇನೋ ಒಂಥರ ಹೆಣ್ಮಕ್ಳಿಗೆ ಇಷ್ಟನೇ ಅಲ್ವಾ, ಹೆಣ್ಮಕ್ಳಿಗಂದ್ರೇ ಇಷ್ಟ ಹೂವು ಅಂದರೆ. ಅದು ಬೈ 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 ಬರ್ತಿಂದಾನೇ ಬರುತ್ತೆ ಅಂತ ಅನಿಸುತ್ತೆ. ಇನ್ನು ಅಮ್ಮ ಪೂಜೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಫ್ರೈಡೇ ನಮ್ಮದು ಕಲಶದ ವಾರ. ಸ್ವಲ್ಪ ಮಾವಿನ ತೋರಣ ಮತ್ತು ಇವೆಲ್ಲ ನಮ್ಮ ಸೈಟಲ್ಲೇ ಬಿಟ್ಟಿರೋವಂಥ ಹೂವುಗಳು. ಇನ್ನು ನಾನು ದೇವಸ್ಥಾನಕ್ಕೂ ಕೂಡ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಶ್ರೀಗಂಧ, ಒಂದು ಸ್ವಲ್ಪ ಕುಂಕುಮ, ಅರಿಶಿನ ಮತ್ತು ಅಲ್ಲಿ ನೀರು ಚುಮುಕಿಸ್ಬಿಟ್ಟು ಹಾಕಬೇಕು. ಇನ್ನು ಅಕ್ಕಿ ಹೂವು ಎಲ್ಲ ತೊಗೊಂಡಿದ್ದೀನಿ ನಾನು ಅಲ್ಲಿಗೆ. ಇನ್ನು ಕೊಲ್ಲಾಪುರಮ್ಮ ದೇವಸ್ಥಾನ ಬಂದುಬಿಟ್ಟು ಹನುಮಂತಪುರದಲ್ಲಿದೆ. ಅಲ್ಲಿ ಹನುಮಂತಪುರ ಬ್ರಿಡ್ಜ್ ಇದೆ, ಫ್ಲೈಓವರು, ಅದರಲ್ಲೇ ಇದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ದೊಡ್ಡದಾಗಿದೆ. ಆ್ಯಂಡ್ ಆಚೆಗಡೆ ಕೂತ್ಕೊಂಡು ದೀಪ ಹಚ್ಚೋಕ್ಕೂ ಕೂಡ ತುಂಬಾ ದೊಡ್ಡದಾಗಿದೆ. ಅದನ್ನು ನಾನು ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಯಾವತ್ತೂ ನಾನು ನಿಮಗೆ ಕೊಲ್ಲಾಪುರಮ್ದು ದೇವಸ್ಥಾನ ಶೇರ್ ಮಾಡಿರಲಿಲ್ಲ. ಸೊ ಈ ಥರ ವಾರಕ್ಕೆ ಪ್ರತಿ ವಾರನೂ ಒಂದೊಂದು ದೇವಸ್ಥಾನಕ್ಕೆ ಹೋಗಿಬಿಟ್ಟು ಬರ್ತಾಯಿದ್ದೀವಿ. ತುಂಬ ಇಷ್ಟ ಆಗುತ್ತೆ ನನಗೆ ಈ ಥರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದರೆ ಏನೋ ಒಂಥರ ಮನಃಶಾಂತಿ, ರಿಲ್ಯಾಕ್ಸೇಷನ್ ಅಂತ ಅನಿಸ್ತಾ ಇರುತ್ತೆ. ಇನ್ನು ಬೆಳಗ್ಗೆ ರಂಗೋಲಿ ಹಾಕಿರೋದಿದು ಚೆನ್ನಾಗಿದೆ, ಚುಕ್ಕಿ ರಂಗೋಲಿ. ಇದನ್ನು ನಾನು ಯಾವಾಗಾದರೂ ಡೀಟೇಲ್ಡಾಗಿ ನೆಕ್ಸ್ಟ್ ನಾನು ವೀಡಿಯೋ ಮಾಡ್ಕೊಳ್ತೀನಿ, ಹೇಗೆ ಚುಕ್ಕಿ ಹಾಕಿಬಿಟ್ಟು ರಂಗೋಲಿ ಹಾಕೋದು ಅಂತ. ಸಿಂಪಲ್ಲಾಗಿ ಇರುತ್ತೆ, ಮನೆ ಮುಂದೆನೂ ನೀವು ಆರಾಮಾಗಿ ಹಾಕೋಬೋದು. ಜಾಗ ಚಿಕ್ಕದಾಗಿರ್ಬೋದು, ಜಾಗ ದೊಡ್ಡದು ಕೂಡ ಆಗಿರ್ಬೋದು. ಇನ್ನು ನಮಗೆ ಇದು ಕಲಶದ್ವಾರ ಪೂಜೆ ಮಾಡಿದಾಗೆಲ್ಲ ಡಿಂಕುಗೂ ಒಂದು ಕುಂಕುಮ ಈ ಥರ ಬೊಟ್ಟಿಡ್ತಾನೆ ಇರ್ತೀವಿ. ಅವ್ನು ನೋಡಿ ಏನು ಒಳ್ಳೆ ಹೀರೋ ಥರ ಕಾಣಿಸ್ತಿದ್ದಾನೆ ಇದರಲ್ಲಿ.
ಚೆನ್ನಾಗಿದ್ದೀರಾ? ಈಗ ಬಂದ್ರಾ?
ಯಾಡನ್ ಕುಚ್ಚು ಅಂದ್ರ.
లేదా?
ಡಿಂಕು.
ಇನ್ನು ಕರೆಕ್ಟಾಗಿ ಸಂಜೆ 4 ಗಂಟೆ ಆ ಟೈಮಲ್ಲಿ ಮಳೆ ಬರೋಕ್ಕೆ ಶುರುವಾಗೋಯಿತು. ತುಂಬ ಜೋರಾಗಿ ಬರ್ತಾಯಿತ್ತು. ಇನ್ನು ಪ್ರಕುಲ್ ಬಸ್ ಬೇರೆ ಬರುತ್ತೆ, ಸರಿ ಮಳೇಲಿ ನಿಂತ್ಕೊಂಡು ಬರ್ತಾನಲ್ವ ಅಂದ್ಬಿಟ್ಟು ನಾನು ಕರ್ಕೊಂಡು ಬರೋಕ್ಕೆ ಅಂತ ಹೋದೆ. ಸೊ ವಾಕಿಂಗಲ್ಲೇ ಹೋಗೋಣ ಅಂತಲೇ ಹೋಗ್ತಾಯಿದ್ದೀನಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಜೋರಾಗಿಬಿಟ್ಟಿತ್ತು. ಫುಲ್ಲು ಮಳೆ ಮಳೆ ಅಂದರೆ ಮಳೆ. ನೋಡಿ ಎಷ್ಟು ಜೋರು ಮಳೆ ಬರ್ತಿದೆ ಅಂದರೆ ಅಷ್ಟು ಜೋರು ಮಳೆ ಬರ್ತಿದೆ. ಹೇಳೋದಕ್ಕೆ ಆಗಲ್ಲ ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಅಂತಲೇ ಹೇಳೋದಕ್ಕಾಗಲ್ಲ. ಅಷ್ಟು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದೊಂದು ಸತಿ ಮಳೆ ಬಂದುಬಿಡುತ್ತೆ, ಪ್ರೆಡಿಕ್ಟ್ ಮಾಡೋಕ್ಕೆ ಆಗಲ್ಲ. ಇನ್ನು ದಾಸವಾಳದ ಹೂದ ಗಿಡ ಅಷ್ಟೇ ಅರಳ್ತಿದೆ, ಒಂದೊಂದು ಮೊಗೆ ಸಕ್ಕದಾಗಿ ಬರ್ತಿದೆ. ಇದು ನೋಡೋದಕ್ಕೆ ಒಂಥರ ಖುಷಿ. ಇನ್ನು ಸಂಜೆ ಹಾಗೆ ಸ್ವಲ್ಪ ಡಿಮಾರ್ಟ್ಗೆ ಹೋಗಿ ಬರೋಣ ಅಂದ್ಬಿಟ್ಟು ಎಸ್ ಮಾಲ್ ಹತ್ರನೇ ಹೋದ್ವಿ. ತುಂಬ ಮಳೆ ಆಗಿದೆ. ಸ್ವಲ್ಪ ಏನೋ ಬೇಕಾಗಿತ್ತು ಕಿಚನ್ಗೆ, ಸ್ವಲ್ಪ ಏನೋ ತೊಗೋಬೇಕಿತ್ತು ಅಂತ ಅಂತಿದ್ರು. ಹಂಗಾಗಿ ಹೋದ್ವಿ. ಹೋಗಿ ಒಂದು ಸ್ವಲ್ಪ ಕೆಲವೊಂದು ಐಟಮ್ಸ್ ಅಷ್ಟೇ, ಜಾಸ್ತಿ ಏನಿಲ್ಲ, ಸ್ವಲ್ಪ ರಿಫ್ರೆಶ್ಮೆಂಟು ಆಗುತ್ತೆ ಅಂದ್ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಹೋದ್ವಿ. ಈ ಮಳೆ ಬಂದರೆ ವೆದರು ಹಾಗೆ ಇರುತ್ತೆ. ನನಗಂತೂ ಮೋಡಗಳು ನೋಡ್ಕೊಂಡು ಹಂಗೆ ಇದ್ಬೇಡ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಮಳೆ ಬಂದಾಗ. ಕೆಲವೊಂದು ಹೊಸ ಹೊಸ ಅಂಗಡಿಗಳೆಲ್ಲ ಆಗಿದ್ದಾವೆ ಎಸ್ ಮಾಲಲ್ಲಿ, ಬಟ್ ಹಾಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಕೂಡ ಇರುತ್ತೆ ಅಲ್ಲಿ. ಬಟ್ಟೆ ಆಗಿರ್ಬೋದು, ಏನೇ ಒಂದು ಫುಟ್ವೇರ್ ಆಗಿರ್ಬೋದು, ಕ್ಲಾತ್ಸ್ ಆಗಿರ್ಬೋದು. ಇನ್ನು ಡಿಮಾರ್ಟಲ್ಲಿ ಒಂದು ಸ್ವಲ್ಪ ಶಾಪ್ ಮಾಡಿಕೊಂಡು ನಾವು ಕೂಡ ಇನ್ನು ಮನೆಗೆ ಹೊರಟ್ವಿ. ಒಂದು ಸ್ವಲ್ಪ ಗ್ಲಾಸಿಂದು ಬೇಕಾಗಿತ್ತು ಎಲ್ಲನೂ, ಗ್ಲಾಸ್ ಬೌಲ್ಸು ಇವೆಲ್ಲನೂ ನೋಡೋಕ್ಕೆ ಹೋಗಿದ್ವಿ. ಸೊ ತೊಗೊಂಡು ಬರೋಣ ಅಂತ, ಅಲ್ಲಾದರೆ ಒಂದು ಸ್ವಲ್ಪ ಆಫರ್ ಇರುತ್ತೆ, ಒಂದು ಸ್ವಲ್ಪ ಕಮ್ಮಿ ಪ್ರೈಸ್ಗೆ ಸಿಗುತ್ತೆ ಅಂದ್ಬಿಟ್ಟು. ಇನ್ನು ಇದು ಹಾಲಿಗೆ ಸ್ವಲ್ಪ ಟರ್ಮರಿಕ್ ಹಾಕ್ಬಿಟ್ಟು ಕೊಡ್ತಾಯಿದ್ದೀನಿ ಪ್ರಕುಲ್ಗೆ. ಒಂದು ಸ್ವಲ್ಪ ಕಾಫ್ ಕೋಲ್ಡ್ ಆಗಿತ್ತು, ಹಾಗಾಗಿ ಕೊಟ್ಟರೆ ತುಂಬಾ ಒಳ್ಳೆಯದು, ಬೇಗನೆ ಕಮ್ಮಿ ಆಗೋಗ್ಬಿಡುತ್ತೆ. ಇನ್ನು ಇದಾದಮೇಲೆ ಸಿನಿಮಾಗೆ ಹೋಗಿ, ಪ್ರೊಜೆಕ್ಟರ್ಗೆ ಹೋಗಿ ಸಿನಿಮಾ ನೋಡ್ಕೊಂಡು ಕೂತ್ಕೊಂಡಿದ್ವಿ, ರಾಮಾಯಣದ್ದು ತೆಲುಗುದು. ಸೊ I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ. Like, share, comment and subscribe. ಮತ್ತೆ ಸಿಗ್ತೀನಿ ಒಂದು ಒಳ್ಳೆಯ ವ್ಲಾಗ್ನಲ್ಲಿ. Bye bye, take care.